ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಭಾನುವಾರ ಐತಿ, ಎಲ್ಲರೂ ಮನ್ಯಾಗಿರ್ತಾರೆ. ಆರಾಮ್ಸೆ ಒಂದು ಸ್ಪೆಷಲ್ ನಾಷ್ಟ ಮಾಡೋಣ ಅಂತ ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಮಾಡೇನಿ. ಸೂಪರಾಗಿ ಬಂದೈತಿ, ಒಳ್ಳೆ ಕಾಂಬಿನೇಷನ್ನು. ಮಕ್ಕಳಿಂದ ದೊಡ್ಡವರಿಗೆ ತುಂಬ ಇಷ್ಟಪಡುವಂತಹ ಒಂದು ರೆಸಿಪಿ. ನಮ್ಮ ಮನೆಯೊಳಗಂತೂ ಪನ್ನೀರ್ ಅಂದ್ರೆ ಎಲ್ಲರಿಗೂ ಫೇವ್ರೇಟ್ ನೋಡಿರಿ. ಪದೇ ಪದೇ ಮಾಡ್ತಾಯಿರ್ತೀನಿ. ಇವಾಗ ಒಂದು ಬೌಲಿಗೆ ಗೋಧಿ ಹಿಟ್ಟು ಹಾಕೋಣ, ಒಂದು ಎರಡು ದೊಡ್ಡ ಬೌಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಡ್ರೈ ಮಿಕ್ಸ್ ಮಾಡಿ ಕಲಸಿಟ್ಕೊಳೋಣ. ಈ ಚಪಾತಿ ಹಿಟ್ಟು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಸ್ಮೂತಾಗಿ ಕಲಿಸ್ಬೇಕು, ಗಟ್ಟಿಯಲ್ಲ ತೆಳ್ಳಗಲ್ಲ, ಸ್ಮೂತಾಗಿ ಕಲಿಸ್ಬೇಕು ನೋಡಿರಿ ಈ ಥರ. ಆ ನಂತರ ಇದಕ್ಕೆ ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಈ ಪನ್ನೀರ್ ಗ್ರೇವಿ ಮಾಡೋವರೆಗೆ ಅದು ನೆನಿತತಿ. ಯಾವಾಗಲೂ ಚಪಾತಿ ಹಿಟ್ಟು ಒಂದು ಅರ್ಧ ಗಂಟೆ ಅಂತೂ ನೆನಿಲೇಬೇಕು, ಅಂದ್ರೆ ಸೂಪರಾಗಿ ಬರ್ತಾವು, ಮೆತ್ತಗೆ ಬರ್ತಾವೆ, ಹೂವಿನಂಗೆ ಮೃದುವಾದಂಥ ಚಪಾತಿ ರೆಡಿ ಆಗ್ತಾವೆ. ಇವಾಗ ನೋಡಿರಿ, ಇದನ್ನ ಚಲೋನಾಗ ಮಿದ್ದಿ ನಾದಿ ಇದನ್ನು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ ಸೈಡಿಗೆ. ಇನ್ನು ಮುಂದೆ ಪನ್ನೀರ್ದು ವ್ಯವಸ್ಥೆ ಮಾಡ್ಕೊಳೋಣ. ಇವಾಗಲೇ ನಾನು ಈರುಳ್ಳಿ ಗಿರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಇಟ್ಕೊಂಡೇನಿ. ಒಂದು ಬಾಳ್ಗೆ ಇಟ್ಟು ಒಂದು ಎರಡು ಮೀಡಿಯಮ್ ಈರುಳ್ಳಿ ದೊಡ್ಡ ದೊಡ್ಡಕ್ಕೆ ಹೆಚ್ಚಿ ಈ ಥರ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ನೋಡಿರಿ, ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು. ಈ ಥರ ಕೆಂಪು ಕೆಂಪಗಾದಾಗ ಮಾತ್ರ ರೆಸಿಪಿ ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಒಂದು ಪ್ಲೇಟಿಗೆ ಸೈಡಿಗೆ ಇಟ್ಕೊಳೋಣ. ಇವಾಗ ಟೊಮೆಟೊ, ಇದು ಗ್ರ್ಯಾಂಡ್ ಮಾಡೋಕೆ ಈರುಳ್ಳಿ ಟೊಮೆಟೊ ಗ್ರ್ಯಾಂಡ್ ಮಾಡೋಕೆ ಹುರ್ಕೋತೀನಿ. ಎರಡು ಟೊಮೆಟೊನ ದೊಡ್ಡ ದೊಡ್ಡ ಕೈ ಹೆಚ್ಕೊಂಡೀನಿ. ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳೋಣ. ಇದ್ರೊಳಗೆ ಒಂದು 8-10 ಪೀಸು ಗೋಡಂಬಿ ಹಾಕೋಣ. ಗೋಡಂಬಿ ಹಾಕಿದ್ರೆ ಡಬ್ಬಲ್ ರುಚಿ ಬರ್ತೈತಿ, ಮಕ್ಕಳಿಗೆ ಪೌಷ್ಟಿಕಾಂಶನೂ ಆಗ್ತೈತಿ ಇದು. ನೋಡಿರಿ, ಇದನ್ನು ಫ್ರೈ ಮಾಡ್ಕೊಳೋಣ. ಇದನ್ನು ಫ್ರೈ ಮಾಡ್ಕೊಂಡು ಅದೇ ಪ್ಲೇಟಿಗೆ ಸೈಡಿಗೆ ಎತ್ತಿಟ್ಕೊಳೋಣ. ಆ ನಂತರ ನೋಡಿರಿ, ಈಗ ಪನ್ನೀರಿನ ಪಾಕೆಟ್ ಓಪನ್ ಮಾಡಿ ಇದನ್ನು ಯಾವ ಸೈಜಿಗೆ ಬೇಕು, ಎಷ್ಟು ದಪ್ಪ ತೆಳ್ಳಗೆ ಬೇಕು ಮಾಡ್ಕೋಬೇಕು. ನಾನಿಲ್ಲಿ 3 ಜನಕ್ಕೆ ಮಾಡ್ತಾನೆ. ಇಲ್ಲಿ ಮನೆಯೊಳಗೆ 3 ಜನ ಇದ್ದೀವಿ. ಟಿಫನ್ನಿಗೆ ಈಗ ಬೆಳಗ್ಗೆ ಈ ಥರ ಕಟ್ ಮಾಡ್ಕೋತಾನೆ ನೋಡಿರಿ.
ನೋಡಿರಿ, ಈ ಥರ ಇಟ್ಟು ದಪ್ಪ ಸಣ್ಣ ಕಟ್ ಮಾಡ್ಕೊಂಡೇನಿ. ಒಂದು ಫ್ಯಾನ್ ಇಟ್ಟು ಅದಕ್ಕೊಂದೆರಡು ಸ್ಪೂನ್ ತುಪ್ಪ ಹಾಕೋಣ. ಇದ್ರೆ ಹಾಕ್ರಿ, ಇಲ್ಲಂದ್ರೆ ಎಣ್ಣೆನ ಹಾಕ್ರಿ. ತುಪ್ಪನ ಹಾಕಬೇಕು ಬೆಣ್ಣೆನ ಹಾಕಬೇಕು ಅಂತಲ್ಲ, ಇದ್ರೆ ಹಾಕ್ರಿ, ರುಚಿ ಹೆಚ್ಚಿಗೆ ಬರ್ತೈತಿ. ಇಲ್ಲ ಅಂದ್ರೆ ಎಣ್ಣೆನ ಹಾಕ್ರಿ. ಅದ್ರಾಗ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿ ಹಾಕಿ, ಅರ್ಶಿಣ ಪುಡಿ ಹಾಕಿ ಸ್ವಲ್ಪ ಇವನ್ನ ಫ್ರೈ ಮಾಡ್ಕೊಳ್ಳೋಣ ಸಣ್ಣ ಉರಿಯೊಳಗೆ. ಸಣ್ಣ ಉರಿಯೊಳಗೆ ಒಂದು ಎರಡು ನಿಮಿಷ ಕೆಳಗ ಮೇಲೆ ಮಾಡಿ ಅವನ್ನ ಉಲ್ಟಾ ಪಲ್ಟಿ ಮಾಡಿ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ಯಾಕಂದ್ರೆ ಇದು ಈ ಥರ ಫ್ರೈ ಮಾಡಿ ರೆಸಿಪಿ ಒಳಗೆ ಹಾಕೋದ್ರಿಂದ ಇದು ಬೇಗನೆ ಕಟ್ಟಾಗಂಗಿಲ್ಲ, ಆಮೇಲೆ ರುಚಿನೂ ಹೆಚ್ಚಿಗೆ ಆಗ್ತತಿ. ಒಂದು ಸಲ ಟ್ರೈ ಮಾಡಿರಿ ಈ ರೀತಿಯೊಳಗೆ. ಇವನ್ನ ನೋಡಿರಿ, ನಾನು ಕೆಳಗ ಮೇಲೆ ಮಾಡಿ ಎಲ್ಲ ಖಾರ ಉಪ್ಪು ಅರಿಶಿನ ಹತ್ತಂಗೆ ಉಲ್ಟಾ ಪಲ್ಟಿ ಮಾಡಿ ಒಂದೆರಡು ನಿಮಿಷ ಮಾಡಿ ತೆಗೆದಿಟ್ಕೊಂಡ್ಬಿಡ್ತೇನೆ ಸೈಡಿಗೆ. ನೋಡಿರಿ ಏನು ಸೂಪರಾಗ್ಯಾವು. ಸಾಕಿನ ಸೈಡಿಗೆ ಇಟ್ಬಿಡೋಣ. ಇನ್ನು ಒಗ್ಗರಣೆ ಹಾಕೋಣ. ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡೇನು ಪೇಸ್ಟು, ಟೊಮೆಟೊ, ಈರುಳ್ಳಿ, ಗೋಡಂಬಿ ಸ್ವಲ್ಪ ಆರಿದ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡೇನಿ. ನೋಡಿರಿ, ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಸಣ್ಣಗೆ ನುಣ್ಣಗಾಗಬೇಕು, ಹೌದಾ? ಸೈಡಿಗೆ ಇಟ್ಕೊಳ್ಳೋಣ. ಈಗ ಒಂದು ಬಾಳ್ಗೆ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕೇನಿ, ಅದ್ರಾಗ ಜೀರಿಗೆ ಹಾಕೇನಿ, ಒಂದೇ ಚಕ್ಕಿ ಪೀಸ್ ತಟಗೇ ತಟಗು, 2 ಲವಂಗ, 1 ಏಲಕ್ಕಿ, ಒಂದು ಪಲಾವ್ ಎಲೆ, ಸಾಕಿಷ್ಟು ಒಗ್ಗರಣೆಗೆ. ಹೆಚ್ಚಿಗೆ ಮಸಾಲೆ ಹಾಕಬೇಡ್ರಿ, ಮಸಾಲೆ ಸ್ಮೆಲ್ ಬರಬಾರ್ದು ಅಡುಗೆ ಒಳಗೆ. ಹಾಕ್ದಂಗೂ ಇರಬೇಕು, ಹಾಕ್ಲಾರ್ದಂಗೂ ಇರಬೇಕು. ಅದು ಲೈಟಾಗಿ ಸ್ಮೆಲ್ ಇರಬೇಕು. ಭಾಳ ಘಾಟ್ ಆತಂದ್ರೆ ಉಣ್ಣಂಗೆ ಅನ್ಸಂಗಿಲ್ಲ, ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ತಟಗೇ ತಟಗೆ ಹಾಕ್ರಿ. ಈಗ ಒಂದು ಪಲಾವ್ ಎಲೆ ಹಾಕ್ತೀನಿ. ಇದು ಫ್ರೈ ಆದ ನಂತರ ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. 2 ಮೆಣಸಿನ್ಕಾಯಿ ಉದ್ದುದಕ್ಕೆ ಸೀಳೆ ಹಾಕೀನಿ. ಇದು ಸ್ವಲ್ಪ ಫ್ರೈ ಆದ ನಂತರ ಈರುಳ್ಳಿ ಹಾಕೋಣ. 2 ಮೀಡಿಯಮ್ ಈರುಳ್ಳಿ ದೊಡ್ಡ ದೊಡ್ಡಕ್ಕೆ ಹೆಚ್ಚಿನಿ ಹಾಕ್ತೀನಿ ನೋಡಿರಿ. ಈ ಥರನ ದೊಡ್ಡ ದೊಡ್ಡಕ್ಕೆ ಇರಬೇಕು, ಟೇಸ್ಟ್ ಚೆನ್ನಾಗಿ ಬರ್ತೈತಿ ರೆಸಿಪಿದು. ಇವನ್ನ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು. ನೋಡಿರಿ, ಇಷ್ಟಾದ ನಂತರ ಒಂದೇ ಒಂದು ಕ್ಯಾಪ್ಸಿಕಮ್ ಹಾಕೇನಿ, ಒಂದೇ ಒಂದು ಟೊಮೆಟೊ ಹಾಕೇನಿ. ಇವನ್ನು ಫ್ರೈ ಮಾಡ್ಕೊಳ್ಳೋಣ ಚೆಂದಾಗಿ.
ನೋಡಿರಿ, ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಇದನ್ನ ಫ್ರೈ ಮಾಡಬೇಕು. ಆನಂತರ ಗ್ರೈಂಡ್ ಮಾಡಿಟ್ಕೊಂಡಂಥ ಪೇಸ್ಟ್ ಹಾಕೋಣ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದು ಸ್ಕಿಪ್ ಆಗೈತಿ, ಕ್ಯಾಮ್ರಾ ಆಫ್ ಇತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ ಈ ಟೈಮ್ನಾಗ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಜಾರಿಗೆ ನೀರು ಹಾಕಿ ಇದಕ್ಕೆ ಹಾಕಿ ಕುದಿಯೋಕಿಡೋಣ. ಮೀಡಿಯಮ್ ಉರಿಯೊಳಗೆ ಇದು ಕುದೀಲಿ. ಇದು ಚಲೋ ಹೊತ್ತಂಗೆ ಕುದೀಲಿ ನೋಡಿರಿ. ಭಾಳ ಗಟ್ಟಿ ಮಾಡ್ಕೊಬೇಡ್ರಿ, ಭಾಳ ತೆಳ್ಳಗೆ ಮಾಡ್ಕೊಬೇಡ್ರಿ, ಮೀಡಿಯಮ್ ಇರಲಿ ಗ್ರೇವಿ. ಬಿಸಿ ಬಿಸಿ ಚಪಾತಿಗೆ ಹೇಳಿ ಮಾಡಿಸಿದಂಥ ಒಳ್ಳೆ ಕಾಂಬಿನೇಷನ್ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಹಾಕೋನು, ಕಾಲು ಸ್ಪೂನ್ ಅರಿಶಿಣ ಪುಡಿ, ಯಾಕಂದರೆ ಪನ್ನೀರ್ ಫ್ರೈ ಮಾಡೋ ಮುಂದೆ ಹಾಕ್ಯಾವೀಗ. ಇದನ್ನು ಚಂದ ಮಿಕ್ಸ್ ಮಾಡಿ ಮೀಡಿಯಮ್ ಉರಿಯೊಳಗೆ ಆಯಿಲ್ ಬಿಡುವವರೆಗೆ ಕುದ್ಸೋಣ. ನೋಡಿರಿ, ಕುದ್ದು ರೆಡಿ ಆಗೈತಿ, ಅಲ್ಲಲ್ಲೇ ಆಯಿಲ್ ಬಿಟ್ಟೈತಿ. ಈಗ ಇವಾಗ ಫ್ರೈ ಮಾಡಿ ಇಟ್ಕೊಂಡಂಥ ಪನ್ನೀರನ್ನ ಇದ್ರಾಗ ಹಾಕೋಣ. ಉರಿ ಸಣ್ಣ ಇರ್ಬೇಕು ಇವಾಗ. ಉರಿ ಸಣ್ಣಗಿಟ್ಕೊಂಡು ಈ ಪನ್ನೀರ್ ಪೀಸ್ಗಳನ್ನು ಇದ್ರಾಗ ಹಾಕೋಣ. ಇದನ್ನು ಒಂದೆರಡು ನಿಮಿಷ ಬೇಯಿಸ್ಬಿಟ್ರೆ ರೆಡಿ ಆಕತ್ ನೋಡ್ರಿ ನಮ್ಮ ಪನ್ನೀರ್ ಗ್ರೇವಿ.
ನೋಡಿರಿ, ಲಾಸ್ಟ್ಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ತೇನೆ. ಬೇರೆ ಯಾವ ಪೌಡ್ರನ್ನೂ ಹಾಕಿಲ್ಲ ನಾನು. ಅರ್ಧ ಸ್ಪೂನ್ ಗರಂ ಮಸಾಲ ಹಾಕಿರೋ ಸಾಕು, ಬೇರೆ ಏನೂ ಬೇಡ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಾನು ಮಾಡೋಂಥ ಅಡುಗೆಗೆ ಮಸಾಲಗಳನ್ನು ಭಾಳ ಕಡಿಮೆ ಉಪಯೋಗ ಮಾಡ್ತೇನೆ. ಹಾಕಂಗಿಲ್ಲ ಅಂತ ಹೇಳಂಗಿಲ್ಲ, ಹಾಕ್ತೇನೆ, ತಟತಟಗೇ ಹಾಕ್ತೇನೆ. ಈ ಗ್ರೇವಿಗೆ ಮಾತ್ರ ಗರಂ ಮಸಾಲ ಮಾತ್ರ ಹಾಕೇನೆ, ಅರ್ಧ ಸ್ಪೂನ್ ಸಾಕು, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೆನ್ಸನು ರೆಡಿ ಆಗ್ತತಿ ನಮ್ಮ ಗ್ರೇವಿ. ಫೈನಲ್ ಆಗಿ ಇದಕ್ಕೆ ನೋಡಿರಿ, ಹಾಲಿನ ಮೇಲಿನ ಕೆನೆ, ಈ ಬಟರ್ ಇದ್ರೆ ಬಟರ್ ಹಾಕ್ರಿ, ಇಲ್ಲ ಅಂದ್ರೆ ಹಾಲಿನ ಮೇಲಿನ ಕೆನೆ ಒಂದೆರಡು ಸ್ಪೂನ್ ತೊಗೊಂಡೆ ನೋಡಿರಿ, ಒಳ್ಳೆ ಸ್ಟ್ರಕ್ಚರ್ ಬರ್ತೈತಿ, ಕ್ರಿಮಿ ಕ್ರಿಮಿಯಾಗಿ ಕಾಣ್ತತಿ, ಅಷ್ಟೇ ರುಚಿ ಆಗ್ತತಿ ತಿನ್ನುವಾಗ. ಹಾಕ್ರಿ, ಹಾಲಿನ ಕೆನೆ ಅಂತೂ ಇದ್ದೇ ಇರ್ತತಿ, ಹಾಕ್ರಿ, ಮಿಕ್ಸ್ ಮಾಡಿರಿ. ಒಂದೆರಡು ಸೆಕೆಂಡ್ ಇದು ಸಣ್ಣ ಉರಿಯೊಳಗಿರಲಿ. ಲಿಡ್ ಕ್ಲೋಸ್ ಮಾಡಿ ಒಂದೆರಡು ಸೆಕೆಂಡ್ ಸಾಕು. ಇದೆಲ್ಲ ಕೆನೆ ಈ ರೆಸಿಪಿಗೆ ಮಿಕ್ಸ್ ಆಗಬೇಕು. ಮೇಲೆ ಐಲಿ ಐಲಿ ಆಗಿ ಬರ್ತತಿ ನೋಡಿರಿ. ಸಾಕಿನ್ನ ರೆಡಿ ಆಯಿತು. ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಸೂಪರ್ ಆದಂಥ ಪನ್ನೀರ್ ಗ್ರೇವಿ ರೆಡಿ ಆಯ್ತು ನಮ್ಮದು. ಇನ್ನು ಚಪಾತಿ ಮಾಡೋದು ತೋರಿಸ್ತೇನೆ. ಒಂದೇ ಒಂದು ಚಪಾತಿ ಲಟ್ಟಿಸಿ ನಿಮಗೆ ತೋರಿಸ್ತೀನಿ. ಹೂವಿನಂಥ ಮೃದುವಾದ ಚಪಾತಿ ನೋಡಿರಿ, ಎಷ್ಟು ಸ್ಮೂತ್ ಐತಿ ನೋಡಿರಿ ಪನ್ನೀರು. ಹೌದಾ, ಕಟ್ಟಾಗಲ್ಲ, ಸ್ಮೂತಾಗಿ ಬೆಂದತಿ. ಇದನ್ನು ತುಪ್ಪದಾಗ ಫ್ರೈ ಮಾಡಿದ್ವಲ್ಲ, ಈ ಥರ ಕಟ್ಟಾಗಲ್ಲ, ಚೆನ್ನಾಗಿ ಬರ್ತೈತಿ. ಈಗ ನೋಡಿರಿ, ಅರ್ಧ ಗಂಟೆ ಮೇಲಾಯಿತು, ಹಿಟ್ಟು ಚೆನ್ನಾಗಿ ನೆಂದತಿ. ಚಪಾತಿ ಮಾಡಿ ತೋರಿಸ್ತೇನೆ ಒಂದೇ ಒಂದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ನನಗೆ ಸ್ಫೂರ್ತಿ ಸಿಗ್ತೈತೆ ಅಂತ ಹೇಳ್ಬೋದು. ನೋಡಿರಿ, ಒಂದು ಚಪಾತಿ ಉಳ್ಳಿ ತೊಗೊಂಡು ಚಲೋತ್ನಾಗ ಅಂಗೈ ಹಚ್ಚಿ ನಾದೇನಿ, ಮತ್ತು ಹಿಟ್ಟು ಎಷ್ಟು ನಾತಿರೋ ಅಷ್ಟು ಚೆನ್ನಾಗಿ ಬರ್ತೈತಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಪೂರಿ ಸೈಜ್ ಲಟ್ಟಿಸ್ಕೊಳೋಣ. ಆ ನಂತರ ಇದಕ್ಕೆ ಆಯಿಲ್ ಹಚ್ಚೋಣ. ಅಲ್ಲಿ ಕರೆಕ್ಟ್ ಹಿಕ್ಕಿ ಕಾಣ್ತೈತೆ, ಅದು ಏನೂ ಅಲ್ಲ, ಕೊತ್ತಂಬರಿದು. ಅದಕ್ಕೆ ಬಿಟ್ಬಿಟ್ಟೆ, ನೀವು ತೆಗೆದ್ರೆ ಹೋಲಾಗ್ತದಂತ.
ಸಣ್ಣ ಪೀಸ್ ಕೊತ್ತಂಬರಿದದು. ಈ ಥರ ಆಯಿಲ್ ಹಚ್ಚಿ ಸ್ವಲ್ಪ ಹಿಟ್ಟು ಉದುರಿಸಿ ಮಡಚಿ ಮತ್ತು ಇಲ್ಲೇ ಆಯಿಲ್ ಹಚ್ಚಿ ಹಿಟ್ಟು ಉದುರಿಸಿ ಈ ಥರ 3 ಪದರ ಚಪಾತಿ ಅಂತೇವೆ ಇದಕ್ಕೆ ನಾವು. 3 ಪದರ ಚಪಾತಿ ಅಂತೇವಿ. ನಮ್ಮ ಮನೆ ಮಾಡುವಂಥ ಚಪಾತಿ ಇದೇ ಥರ ನಾನಾ ಥರ ಚಪಾತಿಗಳದಾವು ಮಾಡೋದು. ಇನ್ನೊಂದು ವಿಶೇಷವಾದಂಥ ಚಪಾತಿ ತೋರಿಸ್ತೇನಂತ ನಿಮಗೆ ಮುಂದಿನ ವಿಡಿಯೋದಾಗ. ನೋಡಿರಿ, ಈ ಥರ ಲಟ್ಟಿಸ್ತಾ ಹೋಗ್ಬೇಕು. ತೆಳ್ಳಗೆ ಮಾಡ್ಬೇಕು ಯಾವಾಗಲೂ, ದಪ್ಪ ಬೇಡ, ತೆಳ್ಳಗೆ ಮಾಡಬೇಕು. ತೆಳ್ಳಗೆ ಮಾಡಿದರೂ ಕೂಡ ಹೂವಿನಷ್ಟು ಮೃದು ಅಕ್ಕವು, ಪದರ ಪದರಾಗಿ ಬಿಡಿ ಬಿಡಿಯಾಗಿ ಬರ್ತದೆ. ಈ ಥರ ಲಟ್ಟಿಸಿ ಈಗಾಗಲೇ ಹಂಚ ಕಾಯಾಕಿಟ್ಟೆ ನಾನು. ಒಂದು 12 ಚಪಾತಿ ಮಾಡೇನಿ ನಾನಿಲ್ಲೇ, ನಿಮಗೆ ಒಂದೇ ಒಂದು ಮಾಡಿ ತೋರ್ಸೇನಿ ನೋಡಿರಿ. ಹಂಚ ಕಾದೈತಿ, ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಂಡು ಚಪಾತಿ ಹಾಕೋಣ. ಚಪಾತಿ ಬೇಯಿಸುವಾಗ ಯಾವಾಗಲೂ ಉರಿ ಜೋರಿರ್ಬೇಕು, ಸಣ್ಣ ಮೀಡಿಯಮ್ ಬೇಡ, ಜೋರಿರ್ಬೇಕು. ಯಾಕಂದ್ರೆ ಜೋರು ಉರಿಯೊಳಗೆ ಕಾದಂಥ ಹಂಚಿನ ಮ್ಯಾಗ ಪಟ ಪಟ ಚಪಾತಿನ ಬೇಯಿಸ್ಕೋಬೇಕು. ಚಪಾತಿ ಯಾವಾಗಲೂ ಚೆಂದಾಗಿ ಬೇಯಬೇಕು, ಕಲರ್ ಚೇಂಜ್ ಆಗಬೇಕು, ಹಸಿ ಬಿಸಿ ಇರಬಾರ್ದು. ಹಸಿ ಬಿಸಿ ಇದ್ದರೆ ಆರೋಗ್ಯಕ್ಕೆ ತೊಂದರೆ ಆಗ್ತತಿ. ಚೆಂದಾಗಿ ಬೇಯಿಸ್ಬೇಕು ಗೋಧಿದು ಯಾವಾಗಲೂ ರೆಸಿಪಿನ. ನೋಡಿರಿ, ಚೆನ್ನಾಗಿ ಬೇಯಿಸ್ತಂಥ ಈ ಚಪಾತಿ ಎಷ್ಟು ಮೃದುವಾಗೈತಿ ಅಂತ ನಿಮ್ಗೆ ಪ್ಲೇಟಿಗೆ ಹಾಕಿ ತೋರಿಸ್ತೀನಿ. ನೋಡಿರಿ, ಚಪಾತಿ ರೆಡಿ ಆಯಿತು. ಇದೇ ಥರ ಉಳಿದ ಚಪಾತಿ ಮಾಡ್ಕೊಂಡೆ ನಾನು. ಈಗ ಮಡಚಿ ತೋರಿಸ್ತೇನೆ ನೋಡಿರಿ, ಬಿಸಿ ಚಪಾತಿ ಎಷ್ಟು ಮಡಿಸ್ತೀರಿ ಮಡಿಸ್ರಿ, ಅಷ್ಟೊಂದು ಹೂವಿನಂಥ ಚಪಾತಿ ರೆಡಿ ಆಗ್ಯಾವು. ಇವಾಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇವತ್ತಿನ ಸಂಡೇ ಸ್ಪೆಷಲ್ ಬೆಳಗಿನ ನಾಷ್ಟ ನಮ್ಮದು ಪದರ್ ಚಪಾತಿ ಪನ್ನೀರ್ ಗ್ರೇವಿ ಜೊತೆಗೆ ಈರುಳ್ಳಿ ಕಡ್ಕೊಂಡು ತಿಂದ್ರೆ ಸೂಪರ್ ಆದಂಥ ನಾಷ್ಟ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.